ಈಗೆಲ್ಲ ನಾನು ನೋಡ್ತಾ ಇದ್ದೀರ, ನಾನೆಲ್ಲ ಡೆಲ್ಲಿಲಿ 12 ರೂಪಾಯಿಗೆ ನಾನು ಕಟಿಂಗ್ ಮಾಡಿಸ್ಕೊತಿದ್ದೆ. ಈಗ ನಾನು ಸದಾಶಿವನಗರಕ್ಕೆ ಬಂದು ನನಗೆ ಮೊನ್ನೆ 1100 ರೂಪಾಯಿ ಕೊಟ್ಟೆ ಬಿಲ್ಲ, 1100 ರೂಪಾಯಿ ನಾನು ಕಟ್ ಮಾಡ್ಕೊಳಕ್ಕೆ. ಅಂತ ಪರಿಸ್ಥಿತಿ. ಟ್ರಿಮ್ ಮಾಡ್ಕೊಳ್ಬೇಕಾದ್ರೂ 300-400 ಕೊಡ್ತಾ ಇದ್ದಾರೆ. ಅಂದ್ರೆ ಆ ಮಾರ್ಕೆಟಿಂಗ್ ಸ್ಟೈಲು, ಅದಕ್ಕೆ ನಮ್ಮ ಇಲಾಖೆಯವರು, ನಮ್ಮ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಸರ್ಸ್ ಮೇಳವನ್ನು ಮಾಡಿ ನಿಮ್ಮ ಪದಾರ್ಥಕ್ಕೆ ನೀವು ಶ್ರಮ ಪಡುವಂತ ಪದಾರ್ಥಕ್ಕೆ 10 ರೂಪಾಯಿ ಬೆಲೆ ಇದಕ್ಕೆ ಅದಕ್ಕೆ ಒಂದು ಶ್ರಮ ಕೊಡ್ಬೇಕು. ಈಗ ಕಾಫಿ ಡೇ ನಮ್ಮ ಕುಟುಂಬದವರೇ ನಡೆಸ್ತಾ ಇದ್ದಾರೆ. ಅದಾದ್ಮೇಲೆ ಈಗ ನಾವು ಇದನ್ನ ಬರಿಷ್ಟ ಎಲ್ಲ ಮಾಡ್ತಾರೆ. ಕೆಲವು ಈಗೆಲ್ಲ ನಾವು ನೋಡ್ತಾ ಇದೀವಿ, ಒಂದು 25 ಬರ್ತಾ ಇದೆ. ಮೊದಲೇ ಕಾಫಿ ಡೇ ಪ್ರಾರಂಭ ಮಾಡ್ಬೇಕಾದ್ರೆ ಬರೀ ಅದಕ್ಕೊಂದು ಬಾತ್ರೂಮ್ಗಳಿಗೆ ನ್ಯಾಷನಲ್ ಹೈವೇಲಿ ಬಾತ್ರೂಮ್ ಚೆನ್ನಾಗಿರೋ ಕೊಡ್ತಾರೆ ಅಂದ್ರೆ ಅಲ್ಲೋಗಿ ಕಾಫಿ ಕುಡಿಯೋಕೆ ಶುರು ಮಾಡಿ ಒಂದು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಟಾಯ್ಲೆಟ್ ಕ್ಲೀನ್ ಇದನ್ನ ಉಪಯೋಗಿಸ್ಕೊಳ್ಳುವಂತ ಒಂದು ಪರಿಸ್ಥಿತಿ ಆಗಿದೆ. ಈಗ ಬೇಕಾದಷ್ಟು ಸಾವಿರಾರು ಕೂಡ ಬಂದಿದೆ. ಹಂಗೆ ಕೆಲವರೆಲ್ಲ ಮಾತಾಡಕ್ಕೆ ಕೂತ್ಕೊಳ್ಳೋಕೆ ಜಾಗ. ಹಂಗೆ ನೀವು ಕೂಡ ಇವತ್ತು ಒಂದು ಹೊಸ ಅಕ್ಕ ಕೆಫೆ ವಿಚಾರದಲ್ಲಿ ನೀವು ಬೀಜ ಉತ್ಪಾದನೆ ಮಾಡುವಂಥದ್ದು, ಅದಕ್ಕೊಂದು ಏನೇನು ಪ್ರಾರಂಭ ಮಾಡೋದು. ಈಗ MTR ಏನಿಲ್ಲ, ನಾನೆಲ್ಲ ಸ್ಕೂಲಲ್ಲಿ ಇದ್ದಾಗ ನಾನು ನೋಡ್ತಿದ್ದೆ. ಈಗ ಅದನ್ನ ನೋಡಿದ್ರೆ ದೊಡ್ಡ ಬ್ರ್ಯಾಂಡ್ ಆಗಿ ಬರೀ ಬ್ರ್ಯಾಂಡೇನೆ 300 ರೂಪಾಯಿಗೆ 3,000 ಕೋಟಿ ರೂಪಾಯಿ 300 ಕೋಟಿ ರೂಪಾಯಿಗೆ ಮಾರಿದ್ರು. ಈಗ ಅದನ್ನ ಬೇರೆ ಬೇರೆ ಮುಂದೆ ಹಂಗೆ ನಿಮ್ದು ಇವತ್ತೇನು ಅಕ್ಕ ಕೆಫೆ ಅಂತ ನೀವು ಮಾಡ್ಕೊಂಡಿದ್ದೀರಿ, ಬೇಕಾದಷ್ಟು ಅದ್ರಲ್ಲಿ ಬೇರೆ ಬೇರೆ ಪದಾರ್ಥಗಳೆಲ್ಲ ಸೇರ್ತದೆ, ಬರೀ ಕಾಫಿ ಒಂದೇ ಅಲ್ಲ. ಇಲ್ಲಿ ನನ್ನ ಅಧಿಕಾರಿಗಳು ತಿಳಿಸಿದ್ರು ಬೇರೆ ಬೇರೆ ಐಟಮ್ ಎಲ್ಲ ಫುಡ್ ಐಟಮ್ಸ್ ಎಲ್ಲ ಮಾಡ್ತಾರೆ. ಸೊ ನೀವು ನನ್ನ ಕೈಲಿ ಸಾಧ್ಯ ಇಲ್ಲ, ಯಾರು ನೀವು ಇಲ್ಲಿ ನೀವು ಇದ್ದೀರಿಲ್ಲ ಹೆಣ್ಮಕ್ಳು ನಾಳೆ ನೀವು ಎಷ್ಟು ಮಟ್ಟಕ್ಕೆ ಬೇಕಾದ್ರೂ ಬೆಳಿಬೋದು. ಆಮೇಲೆ ವ್ಯಾಲ್ಯೂಯೇಷನ್ ಗೇಮ್ ಬೇರೆ ಬಂದ್ಬಿಟ್ಟಿದೆ, ನೀವು ಎಷ್ಟು ಟರ್ನ್ ಓವರ್ ಮಾಡ್ತೀರಿ, ಯಾವ ರೀತಿ ಅಟ್ರಾಕ್ಟ್ ಮಾಡ್ತೀರಿ ಏನು ಅಂತ. ಆಮೇಲೆ ಮೂಲ ಗ್ರಾಮೀಣ ಪ್ರದೇಶಕ್ಕೆ ಈಗ ಮೊದಲು ಹೊತ್ತು ಬರ್ತಾ ಇದೆ. ಈಗ ಮೊದಲೇ ಹಳ್ಳಿಗಳಿಗೆ ಈಗ ನಾನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ನವಣಿಗಳು, ಹೊಸ ಹೊಸ ಹಳೆ ನಮ್ಮ ಪದ್ಧತಿಗಳಂತ ಬೀಜ, ಹುರುಳಿಕಾಳು ಇವಕ್ಕೆಲ್ಲ ಡಿಮ್ಯಾಂಡ್ ಬಂದ್ಬಿಟ್ಟಿದೆ. ನಿನ್ನೆ ಸ್ಕೂಲಲ್ಲಿ ರಾಗಿ ಮಾಲ್ಟ್ ಶುರು ಮಾಡಿದ್ರು. ರಾಗಿ ಮಾಲ್ಟ್ ಅಂತಂದ್ರೆ ಇದ್ ಮಾಡ್ತಿದ್ರು. ನಾನೊಬ್ಬ ಮಂತ್ರಿ, ನಿಮ್ಗೆ ಹೇಳಂಗೆ ನಾನು ಹೇಳಂಗಿಲ್ಲ.